ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS, ನಾನು ನಿಮ್ಮ ಪ್ರಿಯ. ಕೋಟಿಗಟ್ಟಲೆ ಭ್ರಷ್ಟಾಚಾರ ಎಸಗಿದ ಸ್ಲಮ್ ಬೋರ್ಡ್ ವಿರುದ್ಧ ಕ್ರಮಕ್ಕೆ ಗೋರ್ನಾಳ್ಕರ್ ಆಗ್ರಹ. ಬೀದರ್ ಕಲಬುರಗಿ ಉಪವಿಭಾಗ ವ್ಯಾಪ್ತಿಯಲ್ಲಿ ಬರುವಂತಹ ವಿವಿಧ ಕೊಳಗೇರಿ ಪ್ರದೇಶಗಳಾದಂತಹ ಬೀದರ್ ನಗರದ ಮೈಲೂರು, ಹಾರೂಗೇರಿ, ಅಂಬೇಡ್ಕರ್ ಕಾಲೋನಿ, ಚಿದ್ರಿ, ಶಾಪುರ್ ಗೇಟ್ ಹಾಗೂ ಅಬ್ದುಲ್ ಫೈಜ್ ದರ್ಗಾ ಏರಿಯಾದಲ್ಲಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿ ನಿರ್ಮಿಸಲು ಉದ್ದೇಶಿಸಲಾದಂತಹ ಮನೆಗಳ ನಿರ್ಮಾಣದಲ್ಲಿ ಕೋಟಿಗಟ್ಟಲೆ ಭ್ರಷ್ಟಾಚಾರ ಎಸಗಿದ ಕರ್ನಾಟಕದ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಗುತ್ತಿಗೆದಾರರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ದಲಿತ ಯುನಿಟಿ ಮೂವ್ಮೆಂಟ್ ಪ್ರಮುಖ ಆರ್ ಪಿ ಅಂಬೇಡ್ಕರ್ ಪಕ್ಷದ ರಾಜ್ಯಾಧ್ಯಕ್ಷ ಮಹೇಶ್ ಗೋರನಾಳಕರ್ ಅವರು ಆಗ್ರಹಿಸಿದರು. ಇಲ್ಲಿಯ ಜಿಲ್ಲೆ ಪತ್ರಿಕಾ ಭವನದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿರುವ ಅವರು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೇಲೆ ತಿಳಿಸಿದ ಪ್ರದೇಶದಲ್ಲಿ ಇಲ್ಲಿ ಎಲ್ಲ ಸಮುದಾಯ ಬಡವರಿಗಾಗಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಸುಮಾರು ಏಳುನೂರ ಐವತ್ತು ಫಲಾನುಭವಿಗಳಿಗೆ ಮನೆ ಮಂಜೂರಿ ಮಾಡಲಾಗಿತ್ತು. ಅದರಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ಫಲಾನುಭವಿಗಳಿಗೆ ತಲಾ ಅರವತ್ತೆಂಟು ಸಾವಿರ ಡಿಡಿ ಹಣ ಸಂದಾಯ ಮಾಡಿರ್ತಾರೆ. ಇತರೆ ಹಿಂದುಳಿದ ವರ್ಗದವರು ತಲಾ ಒಂದು ಲಕ್ಷ ಒಂದು ಸಾವಿರದ ಎಂಟುನೂರು ಸಂದಾಯ ಮಾಡಿರ್ತಾರೆ. ಪ್ರತಿ ಮನೆಗೆ ಮಂಡಳಿಯವರು ತಲಾ ಏಳು ಲಕ್ಷದಂತೆ ಅಂದಾಜು ಮಾಡಿರ್ತಾರೆ. ಅದರಲ್ಲಿ ಕೇಂದ್ರ ಸರ್ಕಾರದ ಪಾಲಿನ ಹಣ ಒಂದು ಲಕ್ಷ ಐವತ್ತು ಸಾವಿರ ಹಾಗೂ ರಾಜ್ಯ ಸರ್ಕಾರದ ಪಾಲಿನ ಹಣ ಎರಡು ಲಕ್ಷ, ಒಟ್ಟು ಸೇರಿ ಮೂರುವರೆ ಲಕ್ಷ ಹಣ ಮಂಡಳಿ ನೀಡಿದರೆ ಫಲಾನುಭವಿಗಳು ಬ್ಯಾಂಕ್ ರೂಪದಲ್ಲಿ ತಲಾ ರೂಪಾಯಿ ಎರಡು ಲಕ್ಷ ಅರವತ್ತೇಳು ಸಾವಿರ ಆರುನೂರ ಹನ್ನೆರಡು ಕೊಡಬೇಕೆಂದು ಮಂಜೂರಾತಿ ಪತ್ರದಲ್ಲಿ ತಿಳಿಸಿದ್ದಾರೆ. ಹೀಗೆ ಸರ್ಕಾರ ಹಾಗೂ ಫಲಾನುಭವಿ ಸೇರಿದ ಒಟ್ಟು ಮೊತ್ತ ಅಂದಾಜು ಏಳು ಲಕ್ಷ ಆಗಿರುತ್ತೆ. ಇಷ್ಟಾದರೂ ಬಹುತೇಕ ಮನೆಗಳಿಗೆ ಸರಿಯಾದ ಉಪಕರಣಗಳಾದಂತಹ ಕಲ್ಲು, ಸಿಮೆಂಟ್, ಕಾಂಕ್ರೀಟ್, ಉಸುಕು ಸೇರಿದಂತೆ ಅಗತ್ಯ ವಸ್ತುಗಳು ಕಳಪೆ ಮಟ್ಟದ್ದನ್ನು ಸರಬರಾಜು ಮಾಡ್ತಿರೋದು. ಇನ್ನು ಕೆಲವು ಫಲಾನುಭವಿಗಳಿಗೆ ಯಾವುದೇ ಅಗತ್ಯ ವಸ್ತುಗಳು ಸರಬರಾಜು ಮಾಡಿರುವುದಿಲ್ಲ. ಮರ್ಯಾದೆಗೆಂದು ಹೆದರಿ ಬಹುತೇಕರು ತಮ್ಮ ಸ್ವಂತದ ಹಣದಲ್ಲಿ ಮನೆ ಕಟ್ಕೊಳ್ತಿರೋದು. ಸರ್ಕಾರದ ಗುತ್ತಿಗೆದಾರನಿಗೆ ಅಂದಾಜು ಪ್ರತಿ ಮನೆಗೆ ಏಳು ಲಕ್ಷ ಬಿಡುಗಡೆ ಮಾಡಿದ್ರೆ ಫಲಾನುಭವಿ ಕೈಗೆ ಬರುವುದು ಬರೀ ಎರಡು ಲಕ್ಷ ಮಾತ್ರ. ಹೀಗೆ ಹಣದಲ್ಲಿ ಭ್ರಷ್ಟಾಚಾರ, ಅಗತ್ಯ ವಸ್ತುಗಳ ಸರಬರಾಜಿನಲ್ಲೂ ಭ್ರಷ್ಟಾಚಾರ ಎಸಗ್ತಿರುವುದು ಕಳವಳಕಾರಿ ಸಂಗತಿ ಅಂತ ಅವರು ಇಂತಹ ವ್ಯಾಪಕ ಭ್ರಷ್ಟಾಚಾರದಲ್ಲಿ ತೊಡಗಿರುವ ಮಂಡಳಿಯ ಅಧಿಕಾರಿಗಳನ್ನು ಅಮಾನತು ಮಾಡಿ ಸಂಬಂಧಪಟ್ಟ ಗುತ್ತಿಗೆದಾರನ ಕಪ್ಪು ಪಟ್ಟಿಗೆ ಸೇರಿಸಬೇಕೆಂದು, ಇದರಲ್ಲಿ ತೊಂದರೆಗೆ ಒಳಗಾದ ಫಲಾನುಭವಿಗಳ ಖಾತೆಗೆ ನೇರವಾಗಿ ಹಣ ಸಂದಾಯ ಮಾಡಬೇಕು. ಕಳೆದ ಎರಡು ವರ್ಷಗಳಿಂದ ಬಾಡಿಗೆ ಮನೆಯಲ್ಲಿ ವಾಸವಾಗಿರುವಂತಹ ಫಲಾನುಭವಿಗಳ ಬಾಡಿಗೆ ಹಣವನ್ನು ಸಹ ಮಂಡಳಿಯೇ ಭರಿಸಬೇಕೆಂದು ಗೋರ್ನಾಳ್ಕರ್ ಒತ್ತಾಯಿಸಿದರು. ಈ ಸಂಬಂಧ ಬೆಳಗಾವಿಯಲ್ಲಿ ನಡೆಯುತ್ತಿರುವಂತಹ ಚಳಿಗಾಲ ಅಧಿವೇಶನ ಜಿಲ್ಲೆಯಿಂದ ಸುಮಾರು ಐದು ನೂರು ಜನ ಫಲಾನುಭವಿಗಳು ತೆರಳಿ ಮುಖ್ಯಮಂತ್ರಿಗಳ, ರಾಜ್ಯದ ವಸತಿ ಸಚಿವರು ಸೇರಿದಂತೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳ ಗಮನಕ್ಕೆ ಈ ಎಲ್ಲ ವಿಷಯಗಳನ್ನು ತರಲಾಗುವುದು ಅಂತ ಹೇಳಿದರು. ದಲಿತ ಯುನಿಟಿ ಮೂವ್ಮೆಂಟ್ ರಾಜ್ಯಾಧ್ಯಕ್ಷ ಪ್ರಕಾಶ್ ರಾವಣ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಉಪಾಧ್ಯಕ್ಷ ರಾಜ್ಕುಮಾರ್ ಮೂಲಭಾರತಿ, ಭೀಮವಾದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಸಂಜೀವ್ ಕುಮಾರ್ ಮೇತ್ರಿ, ಕರ್ನಾಟಕ ಸ್ವಾಭಿಮಾನಿ ವಡ್ಡರ್ ವೇದಿಕೆ ರಾಜ್ಯಾಧ್ಯಕ್ಷ ಸಂತೋಷ್ ಎಣ್ಕುರೆ, ಯುವ ಮುಖಂಡರಾದಂತಹ ವರುಣ್ ಮೈಲೂರ್ಕರ್, ಪವನ್ ಕುದ್ರೆ ಹಾಗೂ ಇತರರು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ಕಟ್ಟಿದ್ದೇವೆ. ಯಾರು ಜನರಲ್ ಈ ತರ ಅವರು ಒಂದು ಲಕ್ಷದ ಎರಡು ಸಾವಿರ ರೂಪಾಯಿ ಕಟ್ಟಿದ್ದಾರೆ.
ನಮಗೆಲ್ಲ ಅವ್ರು ಏನ್ ಹೇಳಿದಾರ ಸ್ಲಮ್ ಬೋರ್ಡ್ದವ್ರು ಅಂದ್ರೆ, ನಿಮ್ದು ಒಟ್ಟು ಅಮೌಂಟ್ ಏಳು ಲಕ್ಷ ರೂಪಾಯಿ ಇದೆ, ನಿಮ್ಮ ಮನೆ ಒಂದು ನಿರ್ಮಾಣ ಆಗ್ಲಕ್ಕ, ಒಂದು ಮನೆ ನಿರ್ಮಾಣ ಆಗ್ಲಿಕ್ಕೆ ಏಳು ಲಕ್ಷ ರೂಪಾಯಿ ಅಮೌಂಟ್ ಇದೆ ಅಂದಾಗ ಅವ್ರು ಆಕ್ಚುಲಿ ಏನ್ ಮಾಡ್ಬೇಕಾಗಿತ್ತು, ಅವ್ರ ಫಂಡ್ ಇದ್ದಿದ್ದು ಅವ್ರದ್ದೇನು ಎಸ್ಟಿಮೇಟ್ ಕಾಪಿ ಇರ್ತದ, ಎಲ್ಲಾ ಫಲಾನುಭವಿಗಳಿಗೆ ಕೂಡಿಸಿ ಅವ್ರು ನಮಗೆ ತೋರಿಸ್ಬೇಕಾಗಿತ್ತು. ಅದು ಇಲ್ಲಿವರೆಗೆ slum board officers executive engineer ತೋರಿಸಿಲ್ಲ, ಎ ಡಬ್ಲ್ಯೂ ಅವ್ರು ತೋರಿಸಿಲ್ಲ, ಜೆ ಇ ಅವ್ರು ತೋರಿಸಿಲ್ಲ, ಯಾರಿದ್ರದ್ದು ಮೇನ್ ಗುತ್ತಿದಾರ ಅವರು ತೋರಿಸಿಲ್ಲ, ಮತ್ತ ಅದ್ರದ್ದು ಏನ್ ಕೆಲಸ ಮಾಡ್ತಾರ ಸಬ್ ಕಾಂಟ್ರಾಕ್ಟರ್ ಅವರು ತೋರಿಸಿಲ್ಲ. ಇಲ್ಲಿ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ಎಪ್ಪತ್ತಾರು ವರ್ಷ ಆದ್ರೂ ಕೂಡ ಈ ದುಸ್ಥಿತಿ ಇದೆ ನಮ್ಮ ಕರ್ನಾಟಕದಲ್ಲಿ. ಒಂದು ಮಾಹಿತಿ ಕೊಡದೆ ಗುಂಡಾಗರ್ದಿ ವರ್ತನೆ ಮಾಡ್ತಾ ಇದ್ದಾರೆ ಸ್ಲಮ್ ಬೋರ್ಡ್ದವ್ರು. ಅದು ಮೇನ್ ಬಸವರಾಜ್ ಅಂತ ಹೇಳಿ ರಾಯಚೂರ್ದವ್ರು ಅಂತ ಹೇಳ್ತಾ ಇದ್ದಾರೆ, ಅವ್ರು ಇನ್ನೂ ನಮ್ಗೆ ಅವ್ರ ದಾಖಲೆಗಳ ಮೂಲಕ ನಾವು ಹೇಳಕ್ ಸಾಧ್ಯ ಆಗ್ತಿಲ್ಲ. ಅದು ಆದಮ್ ಪಾಷಾ ಮತ್ತೆ ಜಮೀರ್ ಅಹಮದ್ ಅಂತ ಹೇಳಿ ಗೊತ್ತಿದಾರ ಸಬ್ ಕಾಂಟ್ರಾಕ್ಟರ್ ಅವರು, ಅವ್ರು ನಡೆಸ್ತಾ ಇದಾರ. ಏಳು ಲಕ್ಷ ರೂಪಾಯಿದಾಗ ಇದು ಬಹಳ ಎಷ್ಟು ಕೋಟಿ ಹಗರಣದ ಅಂತ ನಿಮ್ಗೆ ಗೊತ್ತಾಗ್ತದೆ. ಏಳು ಲಕ್ಷ ರೂಪಾಯಿದಾಗ ಅವರು ಮೆಟೀರಿಯಲ್ ಕೊಡ್ಬೇಕು, ಮನೆ ನಿರ್ಮಾಣ ಮಾಡ್ಕೊಡ್ಬೇಕು. ಇಲ್ಲಿ ಬೀದರ್ದೊಳಗ ಒಂದು ಕೆಂಪು ಕಲ್ಲಿಂದ ಒಂದು ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಹದಿನೆಂಟು ರೂಪಾಯಿ ಒಂದು ಕೆಂಪು ಕಲ್ಲಿನ ಬೆಲೆ ಅಂದ್ರ ನಾವು ಹತ್ತು ರೂಪಾಯಿ ಕೊಡ್ತೇವೆ, ಬೇಕಾದ್ರೆ ತಗೊಳೋದು ಬೇಡ. ಆ ಒಂದು ಏನಪ್ಪಾ ಅಂದ್ರೆ ರೇತಿ ಒಂದ್ ಎರಡ್ ಟ್ರ್ಯಾಕ್ಟರ್ ಬೇಕಂತ ಹತ್ತದಂತ ತಗೋರ, ಅದು ಅವ್ರು ಕೊಡ್ತಾರೆ ಎಷ್ಟು, ನಾವು ಒಂದ್ ಟ್ರ್ಯಾಕ್ಟರ್ ಕೊಡ್ತೇವೆ. ಹಿಂಗ್ ಮಾಡಿ ಎರಡು ಎರಡು ವರ್ಷದಿಂದ ಎಲ್ಲಾ ಜನ ಏನ್ ಮಾಡಿದಾರಪ್ಪ, ಬಡವರು ಬಾಡಿಗೆ ಇದ್ದಿನಂತ ಮನೆ ಕಟ್ಕೊಡ್ತಾರಪ್ಪ, ಒಂದ್ ಒಳ್ಳೆ ಒಂದ್ ಸೂರ್ ಆಗ್ತದ, ನಾವು ಕಷ್ಟದಾಗ ಇದ್ದವ್ರಿದ್ದೇವು, ನಾವು ನಮ್ಮ ಸ್ಲಮ್ ಏರಿಯಾ ಮತ್ತೆ ಹೋಗ್ತದ ಅಂತ ಹೇಳಿ ಕಟ್ಕೊಳಕ್ ಪ್ರಾರಂಭ ಮಾಡ್ಯಾರ. ಅವ್ರು ಎರಡು ವರ್ಷ ಆಯ್ತು ಬಾಡಿಗೆ ಮನೆಗಾರ, ಇವ್ರು ಇವತ್ತಿಗೂ ಎರಡು ಎರಡೂವರೆ ವರ್ಷ ಆಯ್ತು ಮನೆ ನಿರ್ಮಾಣ ಮಾಡ್ಕೊಟ್ಟಿಲ್ಲ. ಇವ್ರು ಹೇಳ್ತಾರೆ ಯಾರ ಕೇಳಿದ್ರು ನಾಳೆ ಕೊಡ್ತೇವ್ರಿ, ನಾಳೆ ಕೊಡ್ತೇವ್ರಿ, ನಾಳೆ ಕೊಡ್ತೇವ್ರಿ, ನಾಳೆ ಕೊಡ್ತೇವ್ರಿ ಅಂತ ಹೇಳ್ತಾ ಇದಾರ. ಬಹಳ ಅನ್ಯಾಯ ಮಾಡ್ತಾ ಇದಾರ, ಭ್ರಷ್ಟಾಚಾರ ಮಾಡ್ತಾ ಇದಾರ. ಏಳು ಲಕ್ಷದಾಗ ಇವ್ರಿಗೆ ಜನರಿಗೆ ಕೊಡದೆ ಕೇವಲ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಮಾತ್ರ. ಐದು ಲಕ್ಷ ರೂಪಾಯಿ ನಾವು ಎಲ್ಲರಿಗೂ ನೋಡ್ಕೋಬೇಕಾಯ್ತದ್ರಿ, ಮೇಲೆ ಹಿಡಿದು ಕೆಳಗಿನ ತನಕ ಕಮಿಷನ್ ಕೊಡ್ಬೇಕ್ರಿ ಅಂತಾರೆ. ನಾವಂದೇವು ಮತ್ತ ಅದು ಏನ್ ಮಾಡ್ರೆ ವಿಶೇಷವಾಗಿ ಇದು ಫಂಡ ಹೆಂಗದ ನೋಡ್ರಿ, ನಮ್ಮ ಹೆಸರ ಮೇಲೆ ಮೂರ್ ಲಕ್ಷ ರೂಪಾಯಿ ಸಾಲ ಇಟ್ಟತ್ತಾರ. ಎಸ್ ಸಿದವರಿಗೆ ಎರಡು ಲಕ್ಷ ಅರವತ್ತೈದು ಸಾವಿರ ಆರ್ನೂರ ಹನ್ನೆರಡು ರೂಪಾಯಿ ಸಾಲ ಇಡ್ಲತ್ತಾರ. ಜನರಲ್ದವ್ರಿಗೆ ಮೂರ್ ಲಕ್ಷ ರೂಪಾಯಿದು ಅದು ನಮ್ಗೆ ಗೊತ್ತೇ ಈ ಫೈಲ್ ಸಿಕ್ಕದ ನಮ್ಗೆ ಈಗ ನಾವು ಚಾಲು ಮಾಡಿದ್ವಿ, ನಮ್ಗೆ ಗೊತ್ತಾಗದ. ನಾವು ಅಲ್ಲಿ ಈಗಾಗಲೇ ನಾನು ನಮ್ದು ಕಮಿಷನರ್ ಸಾಹೇಬ್ರಿಗೆ, ಸ್ಲಮ್ ಬೋರ್ಡ್ ಕಮಿಷನರ್ ಅವರಿಗೆ ಆರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೋಗಿ ಇವ್ರು ಪೂರ್ತಿ ಬಿಜೆಪಿ ಸರ್ಕಾರದಾಗ ಫೋರ್ಟಿ ಪರ್ಸೆಂಟ್ ಲೂಟಿ ಹೊಡಿತಾರ ಅಂತ ಹೇಳ್ತಾರೆ, ಇಲ್ಲಿ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಲೂಟಿ ಹೊಡಿತಾ ಇದ್ದಾರೆ.
ಯಾಕಂದ್ರೆ ಇದು ನಮಗ ಇವ್ರು ಅಭಿವೃದ್ಧಿ ಮಾಡ್ಲಕ್ ಬಂದ್ರ ಕೊಳಗೇರಿ ಅಭಿವೃದ್ಧಿ ಏನ್ ನಮ್ಗೆ ಮತ್ತಿಟ್ಟು ನೆಲದಾಗ ಹೂಳಕ್ ಬಂದ್ರ ಅಂಬ ನಮ್ಮ ಪರಿಸ್ಥಿತಿ ಗೊತ್ತಾಗ್ತಾ ಇಲ್ಲ. ಮತ್ತ ಅವ್ರು ಗುಂಡಾಗಿರ್ದಿ ಮಾತುಗಳು ಆಡ್ತಾರೆ. ನೀವು ಬೀದರ್ದಾಗ ಏಳ್ನೂರ ಐವತ್ತು ಮನೆಗಳದಾಗ ನೀವು ಯಾರಿಗೇ ಬಡವ್ರಿಗೆ ಕೇಳ್ಕೊರಿ, ಅವರು ಸಾಲ ಸೂಲ ಮಾಡಿ ಇದ್ದಿನಂತ ಮನೆ ಹೆಡ್ಕೊಂಡು ಇಷ್ಟು ಕಷ್ಟದಾಗರ ಅವ್ರು ಒಂದ್ ಟೈಮಿಗೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಇವ್ರು ಇವ್ರು ಆಫೀಸ್ಗೆ ಹೋಗ್ಬೇಕು, ಪಿರಿ ಪಿರಿ ಓಡಾಡ್ಬೇಕು, ಹೋಗ್ಬೇಕು, ದಿನ ಮುಂಜಾನೆ ಸಂಜೆ ಕೊಡ್ಬೇಕು, ನಮ್ಗೆ ರೇತಿ ಕೊಡ್ರಿ ಅನ್ಬೇಕು, ಸಿಮೆಂಟ್ ಕೊಡ್ರಿ ಅನ್ಬೇಕು, ಕಂಕರ್ ಕೊಡ್ರಿ ಅನ್ಬೇಕು, ರಾಡ್ ಸ್ಟೀಲ್ ಕೊಡ್ರಿ ಅನ್ಬೇಕು. ಅದು ಅವ್ರ ಬಲ್ಲಿ ಮಾನವೀಯತೆನೇ ಇಲ್ಲ, ಅನ್ಯಾಯ ಮಾಡ್ತಾ ಇದಾರ. ಈಗ ನಾವು ಸುಮಾರು ಏಳ್ನೂರ ಐವತ್ತು ಮಂದಿ ಎಲ್ಲರೂ ನಾವು ಬೆಳಗಾವಿದಾಗ ಚಳಿಗಾಲ ಅಧಿವೇಶನ ಇದೆ, ಅಧಿವೇಶನಕ್ಕೆ ಹೋಗ್ತೀವಿ. ಅದು ಏನು ಅಮೌಂಟ್ ಸರ್ಕಾರ ದುಡ್ಡು ಅದ ನೇರವಾಗಿ ಫಲಾನುಭವಿಗಳ ಅಮೌಂಟ್ಗೆ ಅಕೌಂಟ್ಗೆ ಬರ್ಬೇಕು ದುಡ್ಡು. ಇವ್ರು ಮಧ್ಯವರ್ತಿಗೆ ಕೊಡೋದೇ ಬೇಡ, ಅದು ಎಷ್ಟೇ ಅಮೌಂಟ್ ಇರ್ಲಿ ಇದು ಕೊಡ್ಬೇಕು. ಮತ್ತೆ ಮ್ಯಾಲಿಂದ ಏನಾದ್ರು ನಮ್ಮ ಮೇಲೆ ಸಾಲ ಇಡ್ಲತ್ತಾರ ಸರ್ಕಾರ ಮೊದ್ಲೇ ಅದು ಈ ಸಾಲ ನಿಮ್ಮ ಮೇಲೆ ಇಡಲಿ ಅಂತ ಹೇಳಿ ಬರ್ಕೊಡ್ಬೇಕು, ನಮ್ಗೆ ಪತ್ರ ಕೊಡ್ಬೇಕು. ನಾವ್ ಹಿಂಗ್ ಹೇಳಿದ್ರು ಕೇಳಲ್ಲ. ಈಗ ನಾವ್ ಯಾರು ಮನೆ ಪರಿಪೂರ್ಣ ಕಟ್ಕೊಳ್ಳಲ್ಲ, ನಾವು ಅಲ್ಲಿಗೆ ತಡೆ ಹಿಡಿತೀವಿ. ಮತ್ ಯಾರು ಇಲ್ಲಿವರೆಗೆ ಇದು ಭ್ರಷ್ಟಾಚಾರ ಆಗ್ಲಾಕ ನೋಡ್ರಿ, ಏಳ್ನೂರ ಐವತ್ತು ಇಂಟು ಐದು ಲಕ್ಷ ಹೊಡ್ರದು ಸುಮಾರು ಮೂವತ್ತರಿಂದ ಮೂವತ್ತೆರಡು ಕೋಟಿ ರೂಪಾಯಿ ಲೂಟಿ ಮಾಡ್ತಾ ಇದ್ರು, ಭ್ರಷ್ಟಾಚಾರ ಮಾಡ್ತಾ ಇದಾರೆ. ಅದ್ರಾಗ ಜೈ ಎ ಡಬ್ಲ್ಯೂ ಗುತ್ತಿಗೆರು ಎಲ್ಲರೂ ಅದ್ರಾಗ ಶಾಮಿಲರ. ಯಾರು ಇದಕ್ಕ ಸಂಬಂಧಪಟ್ಟ ಅಧಿಕಾರರ ಅವ್ರು ಡಿಸ್ಮಿಸ್ ಆಗ್ಬೇಕು, ಅವ್ರು ಜೈಲಿಗೆ ಹೋಗ್ಬೇಕು. ನಾವಿದು ಕಾನೂನು ಹೋರಾಟ ಮಾಡಕ್ ನಡೀತೀವಿ, ಈಗ ಅಧಿವೇಶನದಲ್ಲೂ ಕೊಡ್ತಾ ಇದೀವಿ. ಜಮೀರ್ ಅಹಮದ್ ಅವರಿಗೆ ನಾನು ಪ್ರಶ್ನೆ ಮಾಡಕ್ ಇಷ್ಟಪಡ್ತೀನಿ, ದಲಿತರಿಗೆ ಹೊಲಗಳು ಇದ್ದಿಂದು ಯಾರಿಗೆ ಸೀಫಾಮ್ ಕೊಟ್ರಿ ಅಲ್ಲಿ ವಕ್ಫ್ ಬೋರ್ಡ್ ಅಂತ ಹೊರತು, ಆಮೇಲೆ ಅರಣ್ಯ ಇಲಾಖೆ ಅಂತ ಹೊರತು, ದಲಿತರು ಮನೆ ಇದ್ದಿನ ಅಂತ ಕಟ್ಕೊಂಡು ಕುಂತಿದ್ದೇವೆ, ಸಣ್ಣ ಸಣ್ಣ ಇದ್ದು ಗುಡಿಸಿ ಎಲ್ಲರೂ ಕಟ್ತಾರಂತ ಆಸೆ ಮಾಡ್ಕೊಂತೇವೆ, ಅದಕ್ಕೆ ಹೆಡ್ಕೊಂಡು ಕುಂತೇವೆ, ಮನೆ ಕಟ್ಟೋದ್ ಮತ್ತೆ ಸಾಲ ಮಾಡ್ಲತ್ತಾರ. ಅಂದ್ರೆ ನಮ್ಮಲ್ಲಿ ಮನೆ ಬಿ ಕಸ್ಕೊಲತ್ತಾರ, ನಮ್ಮಲ್ಲಿ ಹೊಲ ಬಿ ಕಸ್ಕೊಲತ್ತಾರ. ಇಷ್ಟು ದೊಡ್ಡ ಒಂದು ಅನ್ಯಾಯ ಅಹಿಂದ ಸಮುದಾಯಗಳಿಗೆ ಏನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಇದು ಬಹಳ ದುರಂತ. ನಾವು ಯಾರಿಗೂ ಬಿಡೋದಿಲ್ಲ. ಇವ್ರು ಏನ್ ಗೊತ್ತಿದಾರ, ಫ್ರೀಡಂ ಪಾರ್ಕ್ ಒಳಗೆ ಈಗಾಗಲೇ ಜೈ ಭೀಮ್ ಸಂಘಟನೆಗಳ ಮಹಾ ಒಕ್ಕೂಟ ಹೋರಾಟ ರೂಪಿಸ್ಕೊಂಡಾಗ ಆ ಮಂತ್ರಿಯವರು ಅವ್ರಿಗೆ ಸಮಯ ಕೇಳಿದಾರೆ. ನಮ್ದು ಟೀಮ್ ಇದೆ, ಅದು ನಾವು ಫ್ರೀಡಂ ಪಾರ್ಕಿಗೆ ಹೋಗ್ಲಕ್ ನೋಡಿದ್ದೀವಿ, ವಿಧಾನಸೌಧಕ್ಕೂ ಹೋಗ್ಲಕ್ ನಡೀತೀವಿ. ಆಮೇಲೆ ಅವ್ರು ಇನ್ನೊಂದ್ ಏನ್ ಮಾಡ್ರೆ, ನೀವು ಎಲ್ಲರೂ ಪ್ರಶ್ನೆ ಮಾಡ್ತೀರಿ ಗ್ರಾಹಕರ ವೇದಿಕೆ ಕನ್ಸ್ಯೂಮರ್ ಕೋರ್ಟಿಗೆ ಹೋಯ್ತೀವಿ ಅಂತ ಹೇಳಿ, ಇವ್ರು ಒಪ್ಪಂದ ಪತ್ರಕ್ಕೆ ಸೈನ್ ತಗೊಂಡಿಲ್ಲ ಯಾರಿಗೂ. ಇವ್ರು ಕೋರ್ಟಿಗೆ ಹೋಗ್ಬಾರ್ದು. ಯಾಕಂದ್ರೆ ನಾವು ಇವ್ರು ಎಷ್ಟು ವರ್ಷ ಇತ್ತು ಅಷ್ಟು ತಿಂಗಳ ಬಾಡಿಗೆನೂ ಕೊಡ್ಬೇಕು. ಇವ್ರು ಯಾರು ಸ್ಲಮ್ ಬೋರ್ಡ್ ಇಲಾಖೆಯವ್ರ ಕೊಡ್ಲಿ, ಗುತ್ತಿಗೆದವ್ರ ಕೊಡ್ಲಿ, ಅವ್ರು ನಮ್ಮ ಬಾಡಿಗೆನೂ ಕೊಡ್ಬೇಕು, ಮತ್ತೆ ನಮ್ದು ಏನು ಮೆಟೀರಿಯಲ್ ಅದ ಅದು ಕೊಡ್ಬೇಕು. ಇಲ್ಲ ಅಂದ್ರೆ ನಮ್ಗೆ ನಾವು ನಮ್ದೇನು ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ನಮ್ಮ ಮನವಿ ಏನದಂದ್ರೆ, ಅವ್ರಿಗೆ ನಡ್ಬರ್ಕಿಟ್ಟಿ ನಮಗೆ ಅನ್ಯಾಯ ಮಾಡ್ತಾರೆ ಅದು ಬಿಡ್ರಿ, ನೇರವಾಗಿ ಸರ್ಕಾರ ಅಮೌಂಟು ನಮ್ ಯಾರ್ಯಾರ ಫಲಾನುಭವಿಗಳ ಅವ್ರ ಅಕೌಂಟಿಗೆ ಹಾಕ್ಬೇಕನ್ನೋದು ನಮ್ದು ವಿಶೇಷವಾದ ಬೇಡಿಕೆ ಇದೆ. ನಾವು ಈಗಾಗಲೇ ನಾವು ಇವತ್ತೆಲ್ಲ ಗೋಳ್ ಹೆಣ್ಮಕ್ಳು ಕಣ್ಣೀರ್ ಹಾಕ್ತಾ ಇದಾರೆ. ತಮ್ಮ ನಾವು ಮೂರ್ನಾಲ್ಕು ಲಕ್ಷ ರೂಪಾಯಿ ಹಾಕಿದ್ದೇವೆ, ನಾವು ಐದು ಲಕ್ಷ ರೂಪಾಯಿ ಹಾಕಿದೆ. ಅವ್ರ ಮಂದಿ ಮುಂದೆ ಏನ್ ಹೇಳ್ತಾರೆ, ಸ್ಲಮ್ ಹೊಡೆದ್ರು ನಾನೇ ಕಟ್ಟಿದೆ ನೋಡ್ರಿ ಇಷ್ಟು ಭಾರಿ ಮನಿ.
ನಗರ ಮುಂದೆ ನಗಚಡಿ ಆಗತ್ತೆ ಅಂತ ಹೇಳಿ ಮನೆ ಇವ್ರು ಕಟ್ಕೊಳತ್ತಾರ ಜನ. ಇದು ಮೆಟೀರಿಯಲ್ ಎಲ್ಲ ನಾನೇ ಕೊಟ್ಟಿದ್ದಲ್ಲ ಸರ್. ಎರಡೆರಡು ವರ್ಷ ಅವ್ರಂದ್ರು ನಾವು ಐದರಿಂದ ಆರು ತಿಂಗಳ ನಿಮ್ಮ ಮನೆಗಳು ನಿರ್ಮಾಣ ಮಾಡ್ಕೊಡ್ತೀರಿ ಅಂದ್ರು. ಇವತ್ತಿಗೆ ಧೋಕಾ ಮಾಡ್ತಾ ಇದಾರ. ಇವತ್ತು ಏಳ್ನೂರ ಐವತ್ತು ಮನೆ ಕುಟುಂಬದವರು ಎಲ್ಲರೂ ಕಣ್ಣೀರ್ ಹಾಕ್ತಾ ಇದಾರ. ಇವ್ರಿಗೆ ಶಾಪ ತಟ್ಟೆ ತಟ್ಟದ ಇವ್ರಿಗೆ ಯಾರು ಗೊತ್ತಿದಾರ. ಮತ್ತ ಅವ್ರ ಮೇಲೆ ನಾವು ಕ್ರಿಮಿನಲ್ ಕೇಸು ಹಾಕ್ತಿವಿ. ಹೆಂಗ ಒಂದು ಅಸ್ಪೃಶ್ಯತೆ ಆಚರಣೆ ಮಾಡ್ದಾಗ ಮಾಡ್ತಾರ. ಇವ್ರಿಗೆ ಸರಿಯಾಗಿ ಒಂದು ಗೌರವ ಇಲ್ಲ, ಹ್ಯುಮ್ಯಾನಿಟಿ ಮಾನವತೆ ದೃಷ್ಟಿ ನೋಡ್ತಾ ಇಲ್ಲ. ನಾಳೆ ಕೊಡ್ತೇವೋ ನಾಡ್ದು ಕಳಿಸ್ತೇವೋ, ಇವತ್ತು ಸ್ಟೀಲ್ ಬೇಕ್ರಿ, ಏ ನಾಳೆ ಕೊಡ್ತೀವಿ ನಾವು ಸರ್, ಕಂಕರ್ ಬೇಕಾದ್ರಿ ಛತ್ತಾಕದ ಇನ್ನ ಒಂದು ವಾರದಾಗ ಕೊಡ್ತೆ. ಇವ್ರು ಪೂರ್ತಿ ಅನ್ಯಾಯ ಮಾಡ್ತಾ ಇದಾರ, ಗುಂಡಗರ್ದಿ ಮಾಡ್ತಾ ಇದಾರ. ನಾವು ಸರ್ಕಾರ ಮೊನ್ನೆ ಮುಖ್ಯಮಂತ್ರಿ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತೀರಿ, ಇದ್ರ ಬಗ್ಗೆ ಗಮನ ಕೊಡ್ಬೇಕು. ಜಮೀರ್ ಅಹಮದ್ ಅವರು ಏನು ವಸತಿ ಸಚಿವರ ಅವ್ರ ಗಮನಕ್ಕೂ ಕೊಡ್ತೀವಿ. ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬ್ರ ಗಮನಕ್ಕೂ ಪತ್ರ ಬರಿತೀವಿ, ರಹೀಂ ಖಾನ್ ಸಾಹೇಬ್ರಿಗೂ ಪತ್ರ ಬರಿತೀವಿ. ನಾವು ಈಗ ನೆಕ್ಸ್ಟ್ ಬೆಳಗಾವ್ ಚಲೋ ಏನ್ ಸ್ಲಮ್ ಬೋರ್ಡ್ ಏನು ಅನ್ಯಾಯ ಮಾಡ್ತದ ಅದ್ರ ವಿರುದ್ಧವಾಗಿ ಬೆಳಗಾವ್ ಚಲೋ ಹೋರಾಟವನ್ನ ನಾವು ಹಮ್ಮಿಕೊಳ್ತಾ ಇದೀವಿ. ಅದಕ್ಕ ತಮ್ಮೆಲ್ಲರದು ಒಂದು ಸಪೋರ್ಟ್ ಬಹಳ ಅವಶ್ಯಕತೆ ಇದೆ. ಇವತ್ತೆಲ್ಲರೂ ಕಣ್ಣೀರ್ ಹಾಕ್ತಾ ಇದಾರ. ಇವತ್ತು ಅನ್ಯಾಯ ಯಾವ ರೀತಿ ಆಗ್ತಾ ಇದೆ, ಸರ್ಕಾರದಾಗೆ ಉಳ್ಕೊಂಡು ಇವ್ರು ಹೆಂಗ್ ಸರ್ಕಾರದ ಏಜೆನ್ಸಿ ಅವ್ರಿಗೆ ಕೊಟ್ಟು ಅನ್ಯಾಯ ಮಾಡ್ತಾ ಇದಾರ. ಇದಕ್ಕೆ ನಮ್ಮ ಇಷ್ಟ ದಿನ ಏನ್ ತಾಳಿದೇವ್ ನಾವು. ಆಮೇಲೆ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಇಪ್ಪತ್ತೈದು ಹತ್ತಕ್ಕೇನ ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯದ ಒಂದು ಸಭೆ ಕರೆದ್ರು ಮಾನ್ಯ ಜಿಲ್ಲಾಧಿಕಾರಿ ಮೇಡಮ್ ಅವರು. ಅವತ್ತು ಅವ್ರಿಗೆ ಕೂಡ ಪತ್ರ ನಾವು ಬರೆದಿದ್ದೀವಿ. ಯಾವುದೇ ರೀತಿಯ ಕಮಿಷನರು ಕ್ರಮ ಕೈಗೊಂಡಿಲ್ಲ. ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ನಾವೇನ್ ಕೊಟ್ಟಿದ್ದೆ ಅಂದ್ರೆ ತನಿಖೆ ಮಾಡಿ ಇಲ್ಲೇನು ಏಳ್ನೂರ ಐವತ್ತು ಮನೆ ನಡೆದವ್ರಿಗೆ ನ್ಯಾಯ ದೊರಕಿಸ್ಕೊಡ್ರಿ, ಮತ್ತು ಅವ್ರು ಯಾರು ತಪ್ಪು ಮಾಡ್ಯಾರ ಆ ಒಬ್ಬ ವ್ಯಕ್ತಿಯ ಏನು ಲೈಸೆನ್ಸ್ ಇದೆ, ಗುತ್ತೇದಾರ ಲೈಸೆನ್ಸ್ ಅದು ಬ್ಲ್ಯಾಕ್ ಕಪ್ಪು ಪಟ್ಟಿಗೆ ಸೇರಿಸ್ಬೇಕಂತೇಳಿ ನಮ್ಮ ಹೋರಾಟ ಇದೆ ಸರ್.
ಈಗ ಅಂಬೇಡ್ಕರ್ ವಸತಿ ಯೋಜನೆ, ಬಸವ ವಸತಿ ಯೋಜನೆ, ಇಂದಿರಾ ಗಾಂಧಿ ವಸತಿ ಆವಾಸ್ ಯೋಜನೆ ಇವೆಲ್ಲ ನೇರವಾಗಿ ಅಕೌಂಟಿಗೆ ಬರ್ತಾವೆ. ಇದು ಯಾಕೆ ಮಾಡಿಲ್ಲ ಅವರು?
ಹೌದು ಸರ್, ಇದು ಒಳ್ಳೆ ಪ್ರಶ್ನೆ ಕೇಳಿರಿ ಸರ್.
ಕಾರಣ ಏನು?
ಅವು ಬಹಳ ಚಲೋ ಸರ್. ಅದು ಮೂರುವರೆ ಲಕ್ಷ ಅವ್ರು ಕಟ್ಕೊಂಡಾಗ ಕಟ್ಕೊಂಡ್ ಕೊಡ್ತಾರೆ. ಅದಾಗ ಏನು ಯಾವ ಮಧ್ಯವರ್ತಿ ಇರಲ್ಲ, ಯಾರಿರಲ್ಲ ಸರ್.
ಹೌದು.
ಅದಕ್ಕೆ ನಾವು ಅಪ್ರಿಸಿಯೇಟ್ ಮಾಡ್ತೀವಿ. ಇಲ್ಲೇನ್ ಮಾಡ್ಯಾರ ಸರ್, ಸ್ಲಮ್ ಬೋರ್ಡ್ ಅಂತ ಹೇಳಿ ಇವ್ರು ಟೆಂಡರ್ ಕರ್ದಾರ. ಟೆಂಡರ್ ಕರೆದು ಈ ಗುತ್ತೇದಾರ ಸೌಕರ್ಯ ಮಾಡಕ್ ಇದೆಲ್ಲ ಆಟ ಆಡ್ತಾ ಇದ್ದಾರೆ ಸರ್ಕಾರ ಸರ್ ನಮ್ಮ ಜೊತೆ. ಇದ್ರ ಗುತ್ತೇದಾರ ಸರ್ ನಾಲ್ಕು ಲಕ್ಷ ರೂಪಾಯಿ ಅವನಿಗೆ ಅಕೌಂಟಿಗೆ ಹೆಲ್ಪ್ ಆಗ್ತಾ ಇದೆ. ನಮ್ಮ ಕೊಡೋದೇ ಒಂದೂವರೆ ಎರಡು ಲಕ್ಷ ರೂಪಾಯಿ, ಅದು ಬಂದಟ್ಟು ಕಟ್ಕೋಬೇಕು. ಮತ್ತು ಮೂರು ಲಕ್ಷ ರೂಪಾಯಿ ನಮ್ಮ ಮೇಲೆ ಸಾಲ ಇಡ್ತಾ ಇದ್ದಾರೆ. ಇಲ್ಲಿ ಇದೆ ಸ್ಪಷ್ಟವಾಗಿ ನಿಮ್ಗೆಲ್ಲರಿಗೂ ವಾಟ್ಸಪ್ ಹಾಕ್ತೀನಿ ಸರ್. ಒಟ್ಟು ಅಮೌಂಟ್ ಪ್ರತಿ ಮನೆಗೆ ತಗಲುವ ವೆಚ್ಚ ಸರ್ ಆರು ಲಕ್ಷ ಎಪ್ಪತ್ತೆಂಟು ಸಾವಿರ ಆರುನೂರ ಹನ್ನೆರಡು ರೂಪಾಯಿ. ಕೇಂದ್ರ ಸರ್ಕಾರ ನಮ್ಗೆ ಕೊಡ್ಲತ್ತು ಸರ್ ಒಂದೂವರೆ ಲಕ್ಷ ರೂಪಾಯಿ ಕೊಡ್ತಾ ಇದೆ. ರಾಜ್ಯ ಸರ್ಕಾರ ನಮ್ಗೆ ಎರಡು ಲಕ್ಷ ಕೊಡ್ತಾ ಇದೆ. ಒಟ್ಟು ಸರ್ಕಾರ ಕೊಡೋದು ಮೂರುವರೆ ಲಕ್ಷ ಸರ್. ಅದ್ರಾಗ ನಾವು ಅರವತ್ತೆಂಟು ರೂಪಾಯಿ ಡಿ ಡಿ ಕಟ್ಟಿದೆವು.
ನಮಗೆ ಏಳು ಲಕ್ಷದಂತೂ ಕಟ್ಟಿದೇವು ಸರ್. ನಮ್ಗೆ ಕಷ್ಟ ಹೋಗ್ತದಲ್ಲ, ನಾವು ಈ ದಿನ ತಗಡದ ಮನೆಗಿದ್ದೇವೆ, ಚಪ್ಪರ ಮನೆಗಿದ್ದೇವೆ, ಗುಡಿಸಲ್ ಮನೆಗಿದ್ದೇವೆ. ಇವಾಗ ಸರ್ಕಾರ ನಮ್ಗೆ ಒಳ್ಳೇದು ಕೊಡತ್ತೆ, ಒಂದು ಮನೆ ಕಟ್ಕೊಂಡು ಆರ್ಸಿದಾಗಿದ್ದೇವೆ, ನಾವು ಖುಷಿದಾಗಿದ್ದೇವೆ. ನಾವು ಒಂದ್ ಕಡೆ ವಿಜಯೋತ್ಸವ ಆಚರಣೆ ಮಾಡುವಾಗ ಈಗ ಮತ್ತೆ ನೋವು ಕೊಡ್ತದ ಸರ್. ಇದ್ರಾಗ ಮತ್ತೇನ್ ಮಾಡ್ತಾರೆ ಸರ್, ಅರವತ್ತೆಂಟು ಸಾವಿರ ರೂಪಾಯಿ ನಾವು ಕಟ್ಟಿದ್ದು, ಎಸ್ ಸಿ ಎಸ್ ಟಿದವ್ರು ಎರಡು ಲಕ್ಷ ಅರವತ್ತು ಸಾವಿರ ಆರ್ನೂರ ಹನ್ನೆರಡು ರೂಪಾಯಿ ಉಳಿದ ಹಣ ಬ್ಯಾಂಕ್ ಸಾಲದ ರೂಪದಲ್ಲಿ ಮಂಡಳಿಗೆ ಪಾವತಿಸ್ಬೇಕಂತ ಬರ್ತಾರೆ ಸರ್.
ಹ್ಞೂ
ನಮ್ಗಿದು ಯಾರಿಗ್ಯಾರಿಗೆ ಗೊತ್ತಿದ್ದಿಲ್ಲ.
ಅಚ್ಚಾ, ಮುಚ್ಚಿಟ್ಟು ಮಾಡ್ಯಾರ.
ಏಳು ಲಕ್ಷದಾಗ ಫಿಫ್ಟಿ ಪರ್ಸೆಂಟ್ ನಮ್ದೇ ಇತ್ತು. ಮತ್ತು ಅವ್ರು ಕೊಡ್ಲತ್ತಾರೆ ಲಾಕ್ ದೋ ಲಾಕ್ ರೂಪಾಯಿ.
ಹ್ಞೂ
ಮತ್ತು ನಮ್ಗೆ ಅನ್ಯಾಯ ಆಯ್ತು. ಮತ್ತೆ ಉಲ್ಟಾ ನಮಗೆ ಮನೆ ಕಟ್ಕೊಂಡಂತೆ ಮತ್ತೆ ಮೂರ್ನಾಲ್ಕು ಲಕ್ಷ ರೂಪಾಯಿ ನಮಗೆ ಸಾಲ ಮೈ ಮೇಲೆ ಹೊರೆ ಹಾಕ್ಲತ್ತಾರ.
ಮೇಲೆ ಎರಡೂವರೆ ಸಾವಿರ. ಹ್ಞೂ ಮತ್ತೆ ಕಟ್ಸ್ಕೊಟ್ಟಂಗೆ ಏನಾಯಿತು?
ಅವ್ರು ಕಟ್ಸ್ಕೊಟ್ಟಾಗ ಏನೂ ಆಗ್ತಾ ಇಲ್ಲ ಸರ್. ಅದಕ್ಕೆ ನಿಮ್ದೆಲ್ಲ ಸಪೋರ್ಟ್ ಬೇಕು, ಸರ್ಕಾರ ಗಮನಕ್ಕೆ ಇದು ಹೋಗ್ಬೇಕು. ಆ ಜಮೀರ್ ಅಹಮದ್ ಅವ್ರು ಬಡವ್ರ ಬಗ್ಗೆ ಕಾಳಜಿ ಅಂತ ನಾವು ನೋಡ್ತೇವೆ ಫೇಸ್ಬುಕ್ ವಾಟ್ಸಪ್ದಾಗೆಲ್ಲ ಸರ್. ಆದ್ರೆ ಸರ್ಕಾರಕ್ಕೆ ಎಲ್ಲಿ ಹೆಸರು ಹಾಳು ಮಾಡ್ಬೇಕಂತೇಳಿ ಗೊತ್ತಿದ್ರೆ ಹೆಂಗ್ ಮಾಡ್ತಾದ್ರೆ ಗೊತ್ತಿಲ್ಲ. ಆದ್ರೆ ನಾವಂತೂ ಸರ್ಕಾರ ವಿರುದ್ಧ ನಾವೆಲ್ಲ ಮತದಾರ ಇದ್ದೀವಿ, ನಾವು ಸರ್ಕಾರಕ್ಕೆ ಹೆಲ್ಪ್ ಮಾಡಿದೀವಿ, ನಾವಂತೂ ಬೆಳಗಾವಿ ಚಲೋ ಮಾಡ್ತಾ ಇದೀವಿ ಸರ್. ಇದಕ್ಕೆ ನ್ಯಾಯ ತೋರಿಸ್ಕೊಡೋ ನಿಟ್ಟಿನಲ್ಲಿ ನಿಮ್ದು ಬಹಳ ದೊಡ್ಡ ಸಪೋರ್ಟ್ ಅವಶ್ಯಕತೆ ಇದೆ ಸರ್.
ಈಗ ಅವ್ರ ಮಂಡಳಿಯವ್ರು ಏನಂತಾರ? ಈಗ ಹೋಗಿ ಕೇಳಿರಿ ಒಂದ್ಸಲ
ಮಂಡಳಿಯವ್ರು ಏನಂತಾರೆ ಸರ್, ಇದು ಎಲ್ಲರೂ ಮ್ಯಾಲೆ ಹಿಡಿದು ಕೆಳಗಿನ ತನಕ ಕೊಡ್ಬೇಕಂತ ನೇರವಾಗಿ ಅಂತಾರೆ ಸರ್.
ನೇರವಾಗಿ ಅಲ್ಲ?
ಈಗ ಎರಡು ವರ್ಷ ಆಯ್ತು ಅವ್ರು ಮ್ಯಾಲೆ ಹಿಡಿದು ಕೆಳಗಿನ ತನಕ ಕೊಡ್ಲಿ, ಕೆಳಗೆ ಹಿಡಿದು ಮ್ಯಾಲಿನ ತನಕ ಕೊಡ್ಲಿ, ಯಾರ ಅಮೌಂಟ್ ಕೊಡತ್ತಾರ ಸರ್? ನಮ್ಮ ಅಮೌಂಟ್ ಕೊಡ್ಲತ್ತಾರ.
ಅದೇ ಅದೇ.
ನಾವು ಅಲ್ಲಿದ್ದೇವೆ, ನಮ್ಮ ಏನ್ ಹೆಸರು ವಾಪಸ್ ಕಟ್ಬೇಕು ರೊಕ್ಕ ಅಲ್ಲತ್ರಿ, ನಾವು ಅದು ಕಟ್ ನಾವು ಕಟ್ ಕಟ್ಬೇಡ್ರಪ್ಪ ಅಂತ ಬರ್ದು ಕೊಡ್ಬೇಕು ಅವ್ರು.
ಈಗ ಬೀದರ್ದಾಗ ಯಾವ್ಯಾವ ಏರಿಯಾ ಅವ ಅಂದ್ರೆ ಅವು?
ಸರ್ ಮೈಲೂರು, ಶಾಗಂಜ್ ಇಲ್ಲ, ಮೈಲೂರು ಸರ್ ಶಾಗಂಜ್ ಇಲ್ಲ ಸರ್, ಮೈಲೂರು ಅದ, ಹಾರೂಗೇರಿ ಅದ, ಅಂಬೇಡ್ಕರ್ ಕಾಲೋನಿ ಅದ,
ಮೈಲೂರು, ಹ್ಞೂ, ಶಾಗಂಜ್, ಶಾಪುರ್ ಗೇಟ್.
ಇಲ್ಲ ಶಾಪುರ್ ಗೇಟ್ ಅದ, ಚಿದ್ರಿ ಅದ, ಅಬ್ದುಲ್ ಫೈಜ್ ದರ್ಗಾ ಅದ ಸರ್. ಸರ್ ಕೆಲವೊಬ್ರು ಬರಲ್ಲ ಸರ್.
ಯಾವತ್ತು ಐತಿ?
ಸರ್ ಈಗ ನಾಳೆ ನಾಡ್ದು ಫೈನಲ್ ಮಾಡಿ ನಮ್ಮದು ಡೇಟ್ ನಾವು ಎಲ್ಲ ಪತ್ರಿಕೆಗೂ ಕೊಡ್ತೀವಿ ಸರ್. ಬೆಳಗಾವಿ ಚಲೋ ಅಂತ ಹೇಳಿ ಒಂದು ಡೇಟ್ ಕೊಡ್ತೀವಿ ಸರ್. ಈಗ ಸಭೆ ಎಲ್ಲ ನಾವು ಆಲ್ರೆಡಿ ಓಣಿದಾಗೆಲ್ಲ ಮಹಿಳೆಯರೆಲ್ಲ ಮಾಡ್ತಾ ಇದಾರೆ ಸರ್ ಸದ್ಯ.
ಗುತ್ತಿಗೆದಾರ ಯಾರ ಇದ್ರದ್ದು?
ಇದ್ರ ಬಸವರಾಜ್ ಅಂತೇಳಿ ರಾಯಚೂರ್ದವ್ರ ಹರ ಅಂತ ಅವ್ರು ಹೇಳಿದಾರೆ ಸರ್ ನಮಗೆ ಮೌಖಿಕವಾಗಿ. ಅದ್ರ ದಾಖಲೆ ಯಾವ ಕೊಟ್ಟಿಲ್ಲ ಸರ್. ಈ ಒಂದು ಪೇಪರ್ ತಗೊಳಕ್ಕೆ ಎರಡು ವರ್ಷ ಆಗ್ತದೆ ಸರ್.
ಬಸವರಾಜ್ ಅಂಬರು,
ಬಸವರಾಜ್
ರಾಯಚೂರು.
ಇಲ್ಲಿ ಬೀದರ್ದಾಗ ಯಾರಿಲ್ಲ.
ಸರ್. ಬೀದರ್ದಾಗ ಅವರು ರಾಯಚೂರು ಟೀಮೇ ಬಂದಿದೆ ಸರ್. ಯಾರು ಜಮೀರ್ ಅಹಮದ್ ಅಂತಿದ್ದಾರೆ ಗುತ್ತಿಗೆದಾರ ಇವರು, ಆಮೇಲೆ ಕೊರಟಗೆರೆ ಅಂತಿದ್ದಾರೆ, ಆಮೇಲೆ ಆದಮ್ ಪಾಷಾ ಅಂತೇಳಿ ಅವರಿಬ್ರು ಸಬ್ ಕಾಂಟ್ರಾಕ್ಟರ್ ಕಾಣಿಸ್ತಾರೆ, ಅವ್ರು ಮಾಡತ್ತಾರ. ಆಮೇಲೆ ಲೋಕಲ್ದರಿಗೆಲ್ಲ ಕೆಲ್ಸಕ್ಕೆ ಇಟ್ಕೊಂಡ್ರೆ ಸರ್.
ಆದಮ್ ಪಾಷಾ, ಜಮೀರ್ ಅಹಮದ್.
ಜಮೀರ್ ಅಹಮದ್ ಕೊರಟಗೆರೆ.
ಹಾಂ,
ಮತ್ತೇನು ಹೇಳ್ಬೇಕು ಹೇಳಿ ಸರ್ ಕೇಳಿ.
ಅದೇ ಇವ್ರು ಮೂರು ಜನ ಗುತ್ತಿಗೆದಾರರು.
ಗುತ್ತಿಗೆದಾರರು ಒಬ್ಬರಿಗೆ ಆಗ್ಯದ ಸರ್ ಟೆಂಡರ್.
ಸಬ್ ಕಾಂಟ್ರಾಕ್ಟರ್
ಅದು ಸಬ್ ಕಾಂಟ್ರಾಕ್ಟರ್ ಅವ್ರ ಮೇಲೆ ಇವ್ರು ಆಸ್ ಎ ಮ್ಯಾನೇಜರ್ ಅಪ್ಲೈ ಕೆಲಸ ಮಾಡ್ತಾರೆ ಸರ್ ಇವರು.
ಆದಮ್ ಪಾಷಾ, ಜಮೀರ್ ಅಹಮದ್.
ಜಮೀರ್ ಅಹಮದ್.
ಎಲ್ಲ ಇವ್ರು ಬೀದರ್ನವ್ರೇ ರೀ?
ಇಲ್ರಿ, ಇವರು ರಾಯಚೂರು ಕಡೆ ರೀ. ಹಾ,
ಬೀದರ್ದವ್ರು ಯಾರು ಇಲ್ಲ.
ಕೆಲಸ ಮಾಡ್ರ ಅಷ್ಟೇ ಅವ್ರಿಗೆ ಬೀದರ್ದವ್ರು.
ಅಲ್ಲ, ಸಬ್ ಕಾಂಟ್ರಾಕ್ಟರ್ ಅಂದಿರಲ್ಲ ನೀವು.
ಹಾ, ಇವರೇ ರೀ ಅವಕಣ್ಣವ್ರು ಬಂದಾರ ಇವರೇ ರೀ. ಅವ್ರೇನ್ ಮಾಡ್ಕೊಂಡ್ರಿ, manager, office work, office boy ಅಂತೆಲ್ಲ ಮಾಡ್ಕೊಂಡು ಮತ್ತೇನ್ ಮಾಡ್ತಾರೆ, ಒಂದು ಟ್ರ್ಯಾಕ್ಟರ್ ರೀತಿ ಕಳ್ಸ್ಲಾಕ ಆ ಪಾಪ ಬಡ ಜನ ಕಡೆ ಒಂದೊಂದ್ ಸಾವಿರ ರೂಪಾಯಿ ಕೊಟ್ರಟೆ ಕಳಿಸ್ತಾರಂತ್ರಿ.
ಕಮಿಷನ್.
ಕ ಹಾ, ಅಂದ್ರೆ ನೀವು ಒಂದ್ ಸಾವಿರ ರೂಪಾಯಿ ಕೊಟ್ಟು ಐದ್ನೂರು ರೂಪಾಯಿ ಕೊಟ್ಟರು ನಿನ್ನ ಮೆಟೀರಿಯಲ್ ಬರ್ತದ ನಂಗೆ.
ಹ್ಞೂ, ಅದೇ
ಇದು ಉಲ್ಟಾ ಏಳು ಲಕ್ಷ ಅಂತ ಆಸೆ ತೋರಿಸಿ ಎಷ್ಟು ಅನ್ಯಾಯ ಆಗ್ಲತ್ತದ ಅಂದ್ರೆ, ಹೆಣ್ಮಕ್ಳು ಇವತ್ತು ಮೈಲೂರ್ದಾಗ ರಾಜಮ್ಮ ದೊಡ್ಡವರೆಲ್ಲ ಅಳ್ಳತ್ತಿರ ಪಾಪ ಹೆಣ್ಮಕ್ಳು ಸರ್. ನಾವೆಲ್ಲ ಬರ್ತೀವಿ ತಮ್ಮ ಕೆಲಸಗಳು, ಇವತ್ತು ನಾವು ದಂಧೆ ಮಾಡಬೇಕು, ದಿನ ದಿನ ಓಡಾಡ್ದಾರ, ಆಫೀಸ್ ಓಡಾಡ್ತಾರೆ ಸರ್. ಕೆಲಸ ಮನಿ ಕೆಲಸ ಎಲ್ಲ ಬಿಟ್ಟು ಅವ್ರ ಮೇಲೆ ಓಡಾಡ್ತಾರೆ. ಉಲ್ಟಾ ಸಾಲ ಮಾಡ್ಕೊಂಡ್ರ ಮೈನಾರು
ಅರ್ಧಾರ ಕಂಪ್ಲೀಟ್ ಆಗ್ಯಾವಲ್ಲ ಸರ್ ಮನೆಗಳು?
ಒಂದು ನಾಲ್ಕು ಮಂದಿ
ಮತ್ ಕಂಪ್ಲೀಟ್ ಆಗಿ ನಿಂತಾರ ಮೇಡಮ್. ಅದು ಮಂದಿ ಏನ್ ಮಾಡ್ರಿ, ಸಾಲ ಸೋಲ ತಂದು ಮನಿ ಮಂದಿ ಉಳ್ಸ್ಕೊಂಡ್ ಕುಂತಾರಂತ ಅಂಜಿ ಏನ್ ಮಾಡ್ರ, ಇವ್ರ ಕೈಲಿ ಹಾಕಿ ಕಟ್ಕೊಳತ್ತಾರ, ಅವ್ರ ಮೆಟೀರಿಯಲ್ ಕೊಡಲ್ದ್ರ. ಆದ್ರೆ ಇವ್ರು ಏನಂತಾರ, ನಾನೇ ಕೊಟ್ಟಿದ್ದೆ ಅಂತ ಹೇಳ್ತಾರ.
ಹ್ಞೂ.
ಹತ್ತು ರೂಪಾಯಿ ಕಲ್ಲಿಗೆ ಅಂತ ಬರೀ ಐದು ರೂಪಾಯಿನೇ ಕೊಡ್ತಾರಂತ ಅವ್ರು.
ಈಗ
ಮತ್ತೆ ಇಲ್ಲಿ ತನ ಎಸ್ಟಿಮೇಟ್ ಕಾಪಿ ಓಪನ್ ಆಗಿ ತೋರಿಸಿಲ್ರಿ ಮೇಡಮ್ ಅವ್ರು.
ಹ್ಞೂ.
ಅವ್ರು ಗುತ್ತೇದಾರ ತೋರಿಸಿಲ್ಲ ಅಂದ್ರು ಅಧಿಕಾರಿ ವರ್ಗದ ಏನ್ ಜವಾಬ್ದಾರಿ, ಅವ್ರು ನಮ್ಮ ಕಡೆ ಆಗಿ ನೋಡ್ರಪ್ಪ ನಿಮ್ ಫಂಡ್ ಇಷ್ಟದ, ಅವ್ರಿಗೆ ಇಷ್ಟೇ ಇದ್ರು ಡಿ ಡಿ ಕಟ್ತಿರ ಅಂದ್ರೆ ಕಟ್ತಿಲ್ರಿ. ಈಗ ನಮಗೇನ್ ಗೊತ್ತಾಯ್ತದೆ, ಪೇಪರ್ ಕೈ ಮುಟ್ಟ ತಕ್ಷಣ ನಮ್ದು ಎಪ್ಪತ್ತು ಸಾವಿರ ರೂಪಾಯಿ ಒಂದು, ಅರವತ್ತೆಂಟು ಸಾವಿರ ಒಂದು, ಆಮೇಲೆ ಎರಡು ಲಕ್ಷ ಅರವತ್ತು ಸಾವಿರ ಆರುನೂರ ಹನ್ನೆರಡು ಒಂದು, ಮತ್ತು ನಮ್ಮ ಫಂಡ್ ಮತ್ತೆ ಉಲ್ಟಾ ನಾವು ಕಟ್ಬೇಕ್ರಿ ಸರ್ಕಾರಕ್ಕೆ. ಭಾಳ ದೊಡ್ಡ ಮೋಸ ರೀ ಇದು. ಸುಮಾರು ಮೂವತ್ತರಿಂದ ಮೂವತ್ತೈದು ಕೋಟಿ ರೂಪಾಯಿ ಹಗರಣ ಇದೆ ಮೇಡಮ್ ಇದು.
ಮೂವತ್ತೈದು ಕೋಟಿ ಹಗರಣ.
ಹ್ಮ್
ನಿವೇಶನ ನೀವು ತೊಗೊಂಡ್ರಿ, ಆ ನಿವೇಶನ ಭೀ ಅವರೇ ಕೊಟ್ಟಿದ್ರು ಅದು.
ನಿವೇಶನ ಎಲ್ಲ ಪಬ್ಲಿಕ್ ಅದ ಸರ್.
ಹಾಂ,
ಹಾ.
ಬರೀ ಮನೇಲಿ ಅಷ್ಟೇ.
ಅವ್ರ ಮನೆ ಕಟ್ಕೊಡ್ಲಾಕ
ಹ್ಮ್ ಅವರು ಮೂರು ಮೂರು ನೂರ ಎಪ್ಪತ್ತೈದು ಕೋಟಿ ಮೂರು ಎಷ್ಟು ಅದ ನೋಡಿ ಸರ್, ಮೂರು ಕೋಟಿ ಎಪ್ಪತ್ತೈದು ಲಕ್ಷದ ಹಗರಣ ನೋಡ್ರಿ. ಇಲ್ಲ, ಮೂವತ್ತೇಳು ಕೋಟಿ ಐವತ್ತು ಲಕ್ಷ,
ನೋಡಿ, ಕನ್ಫ್ಯೂಸ್ ಮಾಡ್ಕೋಬೇಡ ಕರೆಕ್ಟ್.
ಸಾರಿ, ಮೂವತ್ತೇಳು ಕೋಟಿ ಐವತ್ತು ಲಕ್ಷ.
ಅಂದ್ರೆ ಈಗ ಸರ್ಕಾರ ಕೊಟ್ಟಂಗೆ ಏನಾಯ್ತು, ಈಗ ಅವರೇ ಕಟ್ಸ್ಕೊಂಡಂಗಾಯ್ತು.
ನಾವಲ್ಲತ್ತೇವೆ ಸರ್ಕಾರಕ್ಕೆ, ನೀವು ಏನು ನಿಮ್ಮ ಅಮೌಂಟ್ ಕೇಂದ್ರ ಸರ್ಕಾರ ರೇಟ್ ಅದ, ರಾಜ್ಯ ಸರ್ಕಾರದ ಎಷ್ಟು ಅದ ಫಂಡ್, ಅದು ನೇರ ಫಲಾನುಭವಿ ಕೊಡ್ರಿ. ನಮ್ಗೆ ಯಾವುದು ತೊಂದರೆ ಕಷ್ಟನೇ ಇಲ್ಲ. ಅದು ಏಟ್ ಇರ್ತದ ಆಟೆ ಕೊಡ್ರಿ.
ಜಿಲ್ಲಾಧಿಕಾರಿ ಮುಖಾಂತರ ಅವರು ಪಾಸ್ ಪಾಸ್ಬುಕ್ ತರಿಸ್ಕೊಂಡು ನೇರವಾಗಿ ಫಲಾನುಭವಿ.
ಜಿಲ್ಲಾಧಿಕಾರಿಗೆ ಒಂದು ಟೀಮ್ ಮಾಡಬೇಕು. ಹಾಂ, ಯಾರೇ ಡಿ ಡಿ ಕಟ್ಟ್ರ ನೋಡ್ರಿ, ಆ ಡಿ ಡಿ ಅಮೌಂಟ್ ವಾಪಸ್ ಕೊಡ್ಬೇಕು.
ಹ್ಞೂ.
ಡಿ ಡಿ ಇವ್ರು ಕಟ್ಸ್ಕೊಂಡಲ್ಲ ಅಭಿವೃದ್ಧಿ ಮಂಡಳಿ, ಡಿ ಡಿ ಅಮೌಂಟ್ ಕೊಡ್ಬೇಕು ವಾಪಸ್ಸು. ನೀವು ಬೇಸ್ಮೆಂಟಿಗೆ ನಗತ್ತೀರಿ, ಬೇಸ್ಮೆಂಟಿಗೆ ಅಡಿಸೆ ಕಲ್ ಕೊಡ್ತಿ ಅಂತಾನ ಒಂದೇ ರೌಂಡ್ದಾಗ ಮುಗಿತಾವ. ಭೂಮಿದಾಗಿಂದ ಹೇಳೋದು ಮಾರಿ ತೆರಿಬೇಕು ನೋಡ್ರಿ, ಕಲ್ಲು ಬೇಸ್ಮೆಂಟ್ ಕೆದರ್ಬೇಕಂತ ಎರಡು ಕಲ್ದಾಗ ಕೊಡ್ಬೇಕು. ಆ ಒಂದ್ ಕಲ್ದಾಗೆ ಮುಗಿತಾವ ಅಡಿಸೆ ಕಲ್ಲು.
ಅದು ಒಟ್ಟಾರೆ ಎಪ್ಪತ್ತು ಪರ್ಸೆಂಟ್ ಸರ್ಕಾರ ತಿಳ್ಕೊರಿ ಅದು.
ಎಸ್, ನೀವು ಎಪ್ಪತ್ತು ನೀವು ಹೆಂಗ್ ಲೆಕ್ಕ ಮಾಡಿದ್ರೆ ಹಂಗೈತೆ ನೋಡ್ಕೊಳ್ಳಿ.
ಹಾಂ, ಗುಡ್.
ಅದು ವಾಟ್ಸಪ್ ಅದು ಕರೆಕ್ಟ್ ಎಪ್ಪತ್ತು ಪರ್ಸೆಂಟ್ ಅಂತ ತಿಳ್ಕೊರಿ.
ನಲ್ವತ್ತು ಪ್ರತಿಶತ ಇಲ್ಲಿ ಅದು ಎಪ್ಪತ್ತು ಪರ್ಸೆಂಟ್ ಸರ್ಕಾರ.
ಹಾಂ ಹಾಂ ಎಪ್ಪತ್ತೈದು. ಎಸ್.
Right, okay.
ಹಾಂ, ಧನ್ಯವಾದಗಳು ಎಲ್ರಿಗೂ, ಧನ್ಯವಾದಗಳು.
ಬಂದಿಲ್ಲ ಸರ್. ಇನ್ನು ಮತ್ತೇನಂದ್ರೆ ಸಿಮೆಂಟ್ನು ಇನ್ನೂ ಬಂದಿಲ್ಲ ಸರ್.
ಹ್ಞೂ ಹ್ಞೂ
ಮತ್ತು ವೈರಿಂಗ್ ಏನು ಭೀ ಮಟೀರಿಯಲ್ ಬಂದಿಲ್ಲ ಇನ್ನು.
ಹ್ಞೂ
ಟೋಟಲಿ ಭಾಳಷ್ಟು ಮಟೀರಿಯಲ್ ಏನೋ ಪೆಂಡಿಂಗ್
ಮೈಕ್ ಮೈಕ್ ತಗೋರಿ ಸರ್.
ಮೈಕ್ ತಗೋರಿ.
ಇದು ಸರ್. ಇನ್ನು ಲೈಟಿಂಗ್ ಯಾವುದೇ ಮಟೀರಿಯಲ್ ಬಂದಿಲ್ಲ ಸರ್. ಆ್ಯಂಡ್
ಮನೆ ಕಂಪ್ಲೀಟ್ ಆಗ್ಯಾವ.
ಮನೆ ಇನ್ನೂ ಕಂಪ್ಲೀಟ್ ಆಗಿಲ್ಲ ಸರ್.
ಹ್ಞೂ
ಇನ್ನೂ ಮನೆ ಕಂಪ್ಲೀಟ್ ಆಗಿಲ್ಲ ಸರ್. ಖಾಲಿ ಛತ್ ಬಿದ್ದು ರೀ ಗಿಲವ್ ಅದ ಅಷ್ಟೇ.
ಹ್ಞೂ
ಅದು ನಮ್ಮ ರೊಕ್ಕದಾಗೆ ಅದು ಭೀ ಸರ್.
ಅವ್ರ ರೊಕ್ಕದಾಗ ಅದ, ನೀವು ಹಾಕಿರಿ.
ಇನ್ನೂ ಅವ್ರದ್ದು ಅಮೌಂಟ್ ಯಾವ್ದು ಭೀ ಬಂದಿಲ್ಲ ಸರ್ ಟೋಟ್ಲಿ.
ಟೋಟಲಿ ಬಂದಿಲ್ಲ.
ಸ್ವಲ್ಪ ಅಮೌಂಟೇ ಸುಮ್ಮನೆ ಅದು ಒಂದು one hundred percent twenty five percent ಅಷ್ಟೇ ಕೊಟ್ಟರು ಸರ್.
ಟ್ವೆಂಟಿ ಫೈವ್ ಪರ್ಸೆಂಟ್ ರೊಕ್ಕ ಎಷ್ಟು ಕೊಟ್ಟಾರ ನಿಮಗೆ?
ರೊಕ್ಕ ಸರ್ ಅದೇ ಲೇಬರ್ ಚಾರ್ಜ್ ಅಷ್ಟೇ ಕೊಟ್ರು ಸರ್. ಮಟೀರಿಯಲ್ ಕೊಟ್ರ ಸ್ವಲ್ಪ ಮಟ್ಟಿಗೆ, ಬಾಕಿದ ಮಟೀರಿಯಲ್ ನಾವೇ ತಂದು ಹಾಕೊಂಡೆವು ಸರ್.
ಹ್ಞೂ
ರಾಡ್ ಕಂಬಿದ್ರೆ ರಾಡ್ ಹಾಕೊಂಡೆವು, ಕಲ್ಲು ಕಂಬಿದ್ರೆ ಕಲ್ಲು ತಂದು ಹಾಕೊಂಡೆವು. ಮತ್ತು ಕಾಂಕ್ರೀಟು, ಸಿಮೆಂಟು, ರೇತಿ ನಮ್ಮ ಕೈಲಿಂದ ಭೀ ನಾವು ತಂದ್ಕೊಂಡೆವು. ಮತ್ತು ಲೇಬರ್ ಚಾರ್ಜ್ ಸರ್ ಅವರು ಒಂದು ಛತ್ತಿಗೆ ಒಂದು ಸೆಂಟ್ರಿಂಗ್ ಮಾಡಕ್ಕೆ ಒಂದು ಸಿಕ್ಸ್ಟಿ ತೌಸಂಡ್ ಆದ್ರೆ ಅವ್ರು ಒಂದು ಟ್ವೆಂಟಿ ತೌಸಂಡ್ ಕೊಡ್ತಾರೆ ಸರ್.
ಲೇಬರ್ ಚಾರ್ಜ್ ಎಷ್ಟು ಕೊಟ್ಟಾರ ನಿಮಗೆ?
ಫೋರ್ಟಿ ತೌಸಂಡ್ ನಾವು ಬಲ್ಲಿಂದ ಹಾಕೊಬೇಕು.
ನೀವು ಹಾಕೊಂಬೋದಲ್ಲ, ನಿಮಗೆ ಎಷ್ಟು ಕೊಟ್ಟಾರ ಅವ್ರು ಸದ್ಯ?
ನಮ್ಮ ನಮ್ಮ ಕೈಗೆ ಸರ್ ನೋಡಿರಿ ಒಂದು ಒಂದು ಥರ್ಟಿ ತೌಸಂಡ್ ಸೇರ್ಯದ ನೋಡಿ ಸರ್ ಅಷ್ಟೇ.
ಏಳು ಲಕ್ಷದಾಗ ಬರೀ ಮೂವತ್ತು ಸಾವಿರ ಬಂದ ನಿಮಗೆ.
ಹಾಂ, ಮೂವತ್ತು ಸಾವಿರ ಅದು ಇದ್ರದ್ದು ಸರ್, ಸೆಂಟ್ರಿಂಗ್ದು. ಬೇರೆ ದಿನ ಅದು ಕ್ಯಾಲ್ಸಿ ಕ್ಯಾಲ್ಕುಲೇಷನ್ ಮಾಡಿ ಸರ್.
ಹ್ಞೂ ಹ್ಞೂ
ಅವ್ರೇನ್ ಮಾಡ್ತಾರೆ ಸರ್, ಗಿಲ್ಲವಕ್ಕ ಅರವತ್ತು ಸಾವಿರ ರೂಪಾಯಿ ತೊತ್ತರ ಅಂತ ತಗೋರಿ ಸರ್, ನಾವು ಹದಿನೆಂಟು ಸಾವಿರ ರೂಪಾಯಿ ಕೊಡ್ತೇವೆ ಅಂತಾರೆ ಒಂದು ಮನೆಗೆ. ಅವ್ರು ಅವ್ರೇನ್ ಮಾಡ್ತಾರೆ, ಲಫ್ ಬರ್ದು ಎತ್ತರ ಹೋಯ್ತಾರೆ. ಮತ್ತೆ ಜನರಿಗೆ ಅವರು ಗುತ್ತಿದಾರ ಅವೇನಂತಾರ, ಸೆಂಟ್ರಿಂಗ್ ಗುತ್ತಿದಾರ, ಗಿಲವ ಗುತ್ತಿದಾರ, ಇನ್ನ ನೀವು ನಲ್ವತ್ತು ಸಾವಿರ ರೂಪಾಯಿ ನಿಮ್ಮ ಕೈಲಿ ಕೊಡ್ರಿ, ಅವಾಗ ಅರವತ್ತು ಸಾವಿರ ರೂಪಾಯಿ ಜಮಸ್ತ ಅಂತಾರ.
ಹ್ಞೂ
ಇವ್ರು ಇದು ಏಟ್ರ ನಾವ್ದು ಎಸ್ಟಿಮೇಟ್ ಕಾಪಿದಾಗ ಏಟದ ಕೊಟ್ಬಿಡ್ರಲ್ಲ.
ಹ್ಞೂ
ಎಸ್ಟಿಮೇಟ್ ಕಾಪಿದಾಗ ಒಂದು ಮನೆಗೆ ಗಿಲವಾಗ ಐವತ್ತು ಸಾವಿರ ರೂಪಾಯಿ ಅಂತ ತಗೋರಿ, ಐವತ್ತು ಸಾವಿರ ಕೊಟ್ರೆ ಕ್ಲಿಯರ್ ಅಲ್ಲ. ಫಸ್ಟ್ ಇವ್ರಿಗೆ ಅದು ಶೋರ ಮಾಡಲಿ ನಮಗೆ ಎಷ್ಟದ ಅದಕ್ಕೆ ಏಟದ ಅಂಬೋದು
ಅದು ಅದನ್ನು ಹೇಳಲ್ಲ.
ಹೇಳಲ್ಲ ಅವರು, ಹೇಳಲ್ಲ.
ಹ್ಞೂ
ಈ ಮೊನ್ನೆ ಈಶ್ವರ್ ಖಂಡ್ರೆ ಸಾಹೇಬ್ರಿಗೆ ಹೇಳ್ತೀವಿ, ರಹೀಮ್ ಖಾನ್ ಸಾಹೇಬ್ರಿಗೆ ಹೇಳ್ತೀವಿ, ಅವ್ರ ಭೀ ಕಣ್ಣು ಅವ್ರಿಗೂ ಕಣ್ಣು ಮುಚ್ಚು ಮಾಡಿಸ್ತಾ ಇದಾರೆ ಎಲ್ಲ ಗುತ್ತಿದಾರಗಳು. ಅವರಿಗೆಲ್ಲ ಚೆನ್ನಾಗಿ ಕಟ್ತಾ ಇದ್ದೇವೆ ಅಂತಾರ. ಅವ್ರು ನಮ್ಮ ಜನರಿಗೆ ಬೀದರ್ ಜಿಲ್ಲೆ ಜನರು ಕಟ್ಕೊಳ್ಳಿ ಚಲೋ ಅಂತ ಅವ್ರು ಖುಷಿದಾಗರ. ಆದ್ರೆ ಇವ್ರು ಅವ್ರಿಗೂ ಕಣ್ಣು ಮುಚ್ಚ ಕಣ್ಣು ಮುಚ್ಚಾಲೆ ಆಟ ಆಡ್ತಾ ಇದಾರೆ ಅವ್ರ ಜೊತೆ.
ಅಂದ್ರೆ ಅವ್ರಿಗೆ ಭೀ ಏನಾರ ಪಾಲ್ ಹೋಗ್ಯದಂತ ಹೇಳಿದ್ರೆ ಈಗಿಂತ.
ಇಲ್ಲ, ಪಾಲ್ ಹೋಗೋದಿಲ್ಲ ಅಂಬೋದು ಹೆಂಗೆ ಗೊತ್ತಾಗ್ಬೇಕು ಸರ್? ತೊಕೊಂಡ್ರೆ ಗೊತ್ತಾಗ್ಬೇಕು, ಕೊಟ್ರೆ ಗೊತ್ತಾಗ್ಬೇಕು.
ಹ್ಞೂ.
ಮರಿ ಇವ ಅಂತೂ ಕೆಳಗೆ ಹಿಡಿದು ಮೇಲಿನ ತನಕ ಕೊಡ್ಬೇಕಂತ ಹೇಳ್ತಾ ಇದ್ದಾನೆ, ಗೊತ್ತಿದೆ.
ನೇರವಾಗಿ ಅವ್ರು
ಓಪನ್ ಹೇಳತ್ತಾನ.
ಹಾಂ,
ಹೇಳತ್ತಾರ ಸರ್, ನೇರವಾಗಿ ಅವರೇ ಹೇಳತ್ತಾರ, ನಾವು ಕೆಳಗೆ ಹಿಡ್ದು ಮೇಲಿನ ತಳ ಕೊಡ್ಲತ್ತೇವೆ ಅಂದ್ರೆ ಕೇಳಿದ್ರೆ ನಮ್ಮ ಪ್ರಕಾರ
ಮ ನಮ್ದು ಬೀದರ್ ಮಿನಿಸ್ಟರ್ಸು ಅಂತದ್ರಾಗೆಲ್ಲ ಪಾಲ್ ತಗೊಂಬಲ್ಲಾಕ ಅವ್ರು ಹೆಂಗೆ ಅಟ್ ಇದು ಇಲ್ರಿ.
ಹ್ಞೂ.
ಮರ ತನಿಖೆ ಆಗ್ಬೇಕಂತ ನಾವು ಅಂತ ಇದ್ದೀವಿ ಸರ್.
ಅವ್ರು ಈಗ ಅದ್ರದ್ದು ಎಸ್ಟಿಮೇಟ್ ಪ್ರಕಾರ ಇಂತಿಷ್ಟು ಖರ್ಚು ಹತ್ತಲತ್ತದ, ಇಂತಿಷ್ಟು ಅಮೌಂಟ್ ಹತ್ತಲತ್ತದ ಅಂತ ಕೇಳತ್ತರ ಭೀ ನಮಗೆ ಮನ್ಸು ಬಂದೊಟ್ಟೆ ಕೊಡ್ತೀವಿ ಅಂತಂದ್ರೆ ಇದ್ರಾಗ ನೇರವಾಗಿ ಗೊತ್ತಿದೆ ಸರ್.
ಹ್ಞೂ.
ಎಲ್ಲರೂ ನಮ್ಗೆ ಕೇಳ್ತಾರ, ಮ್ಯಾಗ ಹಿಡ್ದು ಕೆಳಗಿನ ತನಕ ನಾವು ಕೊಡ್ಲತ್ತೇವೆ, ಎಲ್ಲ ಮಾಡ್ತೇವೆ, ನೀವೇನು ಮಾಡ್ಕೋತೀರಿ ಅನ್ನೋ ರೀತಿಲಿ ಅದ ಇದು.
ಹ್ಞೂ.
ಗುಂಡಗರ್ದಿ ಮಾಡ್ತಾರೆ ಓಪನ್ ಅವ್ರು, ಏನು ಮಾಡ್ಕೋತಾರೆ ಮಾಡ್ಕೊರಲ್ಲ.
ಡೈರೆಕ್ಟಾಗಿ
ಹ್ಞೂ. ठीक.
ಇದು ಈಗ ನಾವು ಬೆಳಗಾವಿ ಚಲೋ ಒಂದು ಕೂಡಲೇ ಅದು ಅಮೌಂಟ್ ನೇರವಾಗಿ ಫಲಾನುಭವಿ ಅಕೌಂಟ್ಗೆ ಬರ್ಬೇಕದು.
ಹ್ಞೂ.
ಅದು ಎಷ್ಟು ಸರ್ಕಾರ ನಿಗದಿ ಮಾಡಿದಾರ ಅದು ಡೈರೆಕ್ಟ್ ಫಲಾನುಭವಿ ಬಂದ್ರೆ ಪಾಪ ಅವ್ರು ಕಷ್ಟಪಟ್ಟಿಂದ ಮನಿನೇ ಆಗ್ತದಲ್ಲ ಸರ್ ಅವ್ರು.
ಹೌದು ಹೌದು.
ಹಾಂ, ಇವರು ನಮ್ಮ ಮಧ್ಯವರ್ತಿ ಬಂದು ಇವ್ರಿಗೆ ಯಾಕೆ ಫಾಯ್ದೆ ಮಾಡ್ಬೇಕು?
ಹ್ಞೂ.
ಮತ್ತದು ಒಂದು ವಾಪಸ್ ಕಟ್ಟೋದು ನಿಮ್ಗೆ ವಾಟ್ಸಪ್ ಹಾಕ್ತೀನಿ ನಾ. ಅದು ಸರ್ಕಾರ ಬರ್ಕೊಡ್ಬೇಕಾಗ್ತದೆ ಕೊಳಗೇರಿ ಅಭಿವೃದ್ಧಿ ಮಂಡಳಿ ನಿಮ್ಮನಿಂದ ನಾವು ವಾಪಸ್ ತಗೊಂಬಲ್ವಿ ಅಂತೇಳಿ ಸಾಲದ ರೂಪದಲ್ಲಿ ವಾಪಸ್ ಕಟ್ಬೇಕು ಬ್ಯಾಂಕಿಗೆ ಅಂತ ಕೊಡತ್ತಾನ.
ಹಾಂ. ಅಲ್ವಾ? ಹಾಂ ಹಾಂ ಹಾಂ.
ಕೊಡೋದೇ ಎರಡು ಲಕ್ಷ, ನಮ್ಮಿಂದ ಅರವತ್ತ ಎಂಟು ಸಾವಿರ ಒಂದು ಡಿ ಡಿ ಕಟ್ಸ್ಕೊಂಡ್ರು.
ಹ್ಞೂ.
ಮತ್ತು ನಮಗೆ ಎರಡು ಲಕ್ಷ ಅರವತ್ತು ಸಾವಿರ ರೂಪಾಯಿ ನಮಗೆ ಮತ್ತೆ ಸಾಲದ ರೂಪದ ವಾಪಸ್ ಕಟ್ಬೇಕಂದ್ರೆ ಇರ್ಬೇಕಾ ಸಾಯ್ಬೇಕ್ರಿ.
ಇವ್ರು ಕೊಳಗೇರಿ ಅಭಿವೃದ್ಧಿ ಹೆಸರ ಮೇಲೆ ಇವ್ರಿಗೆ ಲೋನ್ ಕೊಟ್ಟು ವಸೂಲಿ ಮಾಡತ್ತಾರ ಬಡ್ಡಿ ಹಾಕಿ ಅಂತ ಅರ್ಥ ಸರ್.
ಹಾ, ಚಕ್ರ ಬಡ್ಡಿ ಬಡ್ಡಿ ಚಕ್ರ ಬಡ್ಡಿ ಅವು ಯಾವ್ಯಾವ ಬಡ್ಡಿ ಅಂತ ನೋಡ್ರಿ.
ಅದು ಅಭಿವೃದ್ಧಿ ಕೆಲಸ ಏನಾಗ್ತಾ ಇಲ್ಲ, ಸುಮ್ಮನೆ ಬರೀ ಇವ್ರು ಕಟ್ಕೊಡ್ತೇವೆ ನಾವು ಎಲ್ಲ ಮಾಡ್ತೀವಿ, ಮತ್ತು ನೀವು ಉಲ್ಟಾ ಏನದ ಅದು ಬಡ್ಡಿ ಅದನ್ನ ಹಾಕಿ ಕಟ್ಕೊಡ್ರಿ ನಮಗೆ, ಕಟ್ರಿ ಸಾಲ ವಾಪಸ್ ಅನ್ನೋ ರೀತಿಲಿ ಅದು.
ಬಿಜೆಪಿ ಸರ್ಕಾರ ಫೋರ್ಟಿ ಪರ್ಸೆಂಟ್ ಅಂತ ಬಿದ್ದೈತೆ ಸರ್. ಇದು sixty sixty five seventy percentage ಆಗ್ತದೆ open.
Twenty percent.
Seventy percent ನೀವು ಲೆಕ್ಕ ಮಾಡಿದ್ರೆ ಗೊತ್ತೇ ಇಲ್ಲತ್ತದಲ್ಲ.
ಹ್ಞೂ. ಹಾಂ.
ಏಳ್ನೂರ ಐವತ್ತಕ್ಕೆ ಏಳು ಲಕ್ಷ ಆರು ಲಕ್ಷ ಎಪ್ಪತ್ತೈದು ಸಾವಿರ ಆರುನೂರ ಹನ್ನೆರಡು ರೂಪಾಯಿ ಇಂಟು ಹೊಡೆದು ನಾವು ಹೊಡೆದೇವು ಅಂದ್ರೆ ಎರಡು ಲಕ್ಷನೇ ಕೊಡತ್ತಾರ ಅವ್ರು. ಐದೈದು ಲಕ್ಷ ರೂಪಾಯಿ ಓಪನ್ ಲೂಟಿ ಅದ.
ಹ್ಞೂ. ಅಂದ್ರೆ ಅವ್ರದ್ದು ಅವ್ರದ್ದು ದುಪ್ಪಟ್ಟು.
ಎರಡು ಪಟ್ಟು ಜನ ಬಲ್ಬಲ್ಲಿ
ಹ್ಞೂ. ಹ್ಞೂ, ಅದೇ ಅದೇ.
Eighty percent. ಈಗ ಅವ್ರಿಗೆ ಗೊತ್ತದ ರೀ.
ಇದ್ರಾಗ ಕೊಳಗೇರಿ ಏನು ಅಭಿವೃದ್ಧಿ ಆಗಲ್ಲ ಸರ್. ಹಂಗೆ ಕೊಳಗೇರಿ ಅಭಿವೃದ್ಧಿ ಮಾಡ್ದಾಗ ಅಂತ ಹೇಳಿ ಏನು ಗುತ್ತೇದಾರ ಬರ್ತಾರೆ, ಅವ್ರು ಭಾಳ ಅಭಿವೃದ್ಧಿ ಆಯ್ತದ,
ಅವಂದು
ಅವ್ರ ಅಭಿವೃದ್ಧಿ ಆಯ್ತು.
ಅವ್ರು ಭಾಳ ಅಭಿವೃದ್ಧಿ ಆಯ್ತು, ಡೆವಲಪ್
ಹಾಂ.
ಅವ್ನು ಭಾಳ ಚಲೋ ಆಯ್ತು.
ಅಂದ್ರೆ ಅವರು
ನೀವು ತನಿಖೆ ಮಾಡ್ರಿ, ಎಲ್ಲಿ ಭೀ ಮಜಾ ಬರ್ತದ. ಹಾಂ, thank you sir.
ಅವ್ರಿಂತ ಎಷ್ಟು B ಕೊಳಗೇರಿ ಮತ್ತೆ ನೆಕ್ಸ್ಟ್ ಅಭಿವೃದ್ಧಿ ಮಾಡ್ಬೋದು.
ಮತ್ತೆ ಈಗ ಪೈಲೆಗೆಲ್ಲ ಎಲ್ಲ ನೆನಪು
ಹಾಂ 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 ಖರೆ.
ಹೆಚ್ಚಿಗೆ ಕೇಳೋದವ್ರಿ.
ಏನ ಏನ ಏನ
ಮೈಕ್ ತಗೋರಿ, ಅದು ಮೈಕ್ ತಗೋರಿ, ಆನ್ ಮಾಡ್ರಿ.
ಆಯ್ತು.
ಎಲ್ಲರಿಗೂ ನಮಸ್ಕಾರ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಪತ್ರಕರ್ತರಿಗೂ ಹಾಗೂ ಡಿಜಿಟಲ್ ಮಾಧ್ಯಮದ ಎಲ್ಲ ಮಿತ್ರರಿಗೂ ಹಿರಿಯರಿಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತೇನೆ. ಈ ಪತ್ರಿಕಾಗೋಷ್ಠಿ
ನಿಮ್ಮ ಹೆಸ್ರು ಹೇಳಿ, ನಿಮ್ಮ ಹೆಸರು ಮಾಡಿ ಎಲ್ಲರ ಹೆಸರು ಹೇಳ್ಬಿಡಿ.
ನಿಮ್ದು ಹೇಳು.
ನನ್ನ ಹೆಸರು ಪ್ರಕಾಶ್ ರಾವಣ್ ಅಂತೇಳಿ, ದಲಿತ್ ಯೂನಿಟಿ ಮೂವ್ಮೆಂಟ್ನ ರಾಜ್ಯಾಧ್ಯಕ್ಷರು. ಅದೇ ರೀತಿ ರಾಜ್ಕುಮಾರ್ ಮೂಲ್ಭಾರತಿ ಸರ್, ದಲಿತ್ ಸಂಘರ್ಷ ಸಮಿತಿ ರಾಜ್ಯ ಉಪಾಧ್ಯಕ್ಷರು, ಈ ಪತ್ರಿಕಾಗೋಷ್ಠಿ ಆಗಮಿಸಿದರೆ ಅವರಿಗೂ ಹಾರ್ದಿಕ ಸ್ವಾಗತ. ಅದೇ ರೀತಿ Mahesh Gornalkar, Republican Party of India Ambedkar ಪಕ್ಷದ ರಾಜ್ಯಾಧ್ಯಕ್ಷರು, ಅವರಿಗೂ ಕೂಡ ಹಾರ್ದಿಕ ಸ್ವಾಗತ ಕೋರುತ್ತೇನೆ.
ಭೀಮವಾದ ಡಿ ಎಸ್
ಅದೇ ರೀತಿ ಸಂಜುಕುಮಾರ್ ಮೇತ್ರೆ, ಡಿ ಎಸ್ ಎಸ್ ಭೀಮವಾದ, ಅವರಿಗೂ ಕೂಡ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಸಂತೋಷ್ ಎಣಕುರೆ, ಬೋವಿ ಸಂಘದ ಅಧ್ಯಕ್ಷರು, ಅವರಿಗೂ ಕೂಡ ಈ ಪತ್ರಿಕಾಗೋಷ್ಠಿಗೆ ಆತ್ಮೀಯ ಸ್ವಾಗತ. ಅದೇ ರೀತಿ ಯುವ ಮುಖಂಡರಾದ ವರುಣ್ ಮೈಲೂರ್ಕರ್ ಇವರಿಗೂ ಕೂಡ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರುತ್ತೇನೆ ಹಾಗೂ ತಮ್ಮೆಲ್ಲರಿಗೂ ಸ್ವಾಗತ ಕೋರುತ್ತೇನೆ. ಈ ಪತ್ರಿಕಾಗೋಷ್ಠಿಯ ಕುರಿತು ಈಗ Republican Party of India Ambedkar ಪಕ್ಷದ ರಾಜ್ಯಾಧ್ಯಕ್ಷರು ಮಹೇಶ್ ಗೋರ್ನಾಳ್ಕರ್ ಅವರು ತಮ್ಮನ್ನು ಉದ್ದೇಶಿಸಿ ಈ ಪತ್ರಿಕಾಗೋಷ್ಠಿಯ ಬಗ್ಗೆ ಮಾತಾಡ್ತಾರೆ.
ಅವ್ರ ಹೆಸರು ಹೇಳಿ.
ಧನ್ಯವಾದ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ಪ್ರಕಾಶ್ ರಾವಣ್.
ಪ್ರಕಾಶ್ ರಾವಣ್.
ಅಡೆ ನನಗೆ ತಂದು ಕೊಟ್ರೆ
ಹ್ಞೂ ಏ ಕುಡಿ ಕುಡಿ ಕುಡಿ.
ಮಾತಾಡ್ತಾರ.
ಕುಡಿ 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 ಕುಡಿ. ಅದೊಂದು ಮುಗಿಸ್ರಿ ಅಣ್ಣ, ಒಂದು ನಿಮಿಷ ಮುಗಿ.
ಮತ್ತು ತಣ್ಣಗೆ ಆಯ್ತು.
ಹಾಂ, ತಣ್ಣಗಾಯ್ತಂದ್ರೆ ಮಜಾನೇ ಇರಲ್ಲ ಅದು.
ಮತ್ತು ಗೌಡ್ರ ಇವ್ರು ನಮ್ಮ ಇವ್ರು ಜರ ಅಲ್ಲ ಹಾಕೊಂಡಿದ್ದೀರಿ.
ಯಾವ್ದು ಯಾವ ಟೈಮಿಗೆ ಕೊಂಡ್ರೆ ಅವಾಗೇ ಮಜಾ ಬರ್ತದೆ.
ಹಾಂ, ಜರ ಅಲ್ಲ ಹಾಕ.
ಅಲ್ಲ ಬೆಲ್ಲ ಎರಡು ಹಾಕಿ ಕುಡಿ ಅದಕ್ಕೆ.
ಇಲ್ಲ, ನಿಮ್ಮ ಧ್ವನಿ ಬಂದಿಲ್ಲ. ಅಲ್ಲ ಅಲ್ಲ ಅವ್ರು.
ಮೇಡಮ್, ನೆನಪ ನೆನಪದಲ್ಲ ಅದು ನೀವು ಬೇರೆ ಬೇರೆ ಹೊಸರಿ ಗೊತ್ತಾಗಲ್ಲ.
ಈಗೆಲ್ಲ ವೇದಿಕೆ ಮೇಲೆ ಇದ್ದವ್ರು ಮೋಸ್ಟ್ ಮಂದಿ ರಾಜ್ಯ ಅದ. ಈ ವೇದಿಕೆ ಮೇಲೆ ಎಲ್ಲ ಒಡ ಪೂರಾ ಸ್ಟೇಟ್ ಲೆವೆಲ್ ಲೀಡರ್ ಐತಿ.
ಎಲ್ಲ ರಾಜ್ಯಾಧ್ಯಕ್ಷರು ಆಯ್ತು, ರಾಜ್ಯಾಧ್ಯಕ್ಷ, ರಾಜ್ಯ ಉಪಾಧ್ಯಕ್ಷ, ರಾಜ್ಯಾಧ್ಯಕ್ಷ, ಜಿಲ್ಲಾ ಅಧ್ಯಕ್ಷ.
ठीक है सर.
ಇವ್ರದ್ದು ಸಂಜೀವ್ ಕುಮಾರ್ ಮೇತ್ರೆ, ಭೀಮವಾದ ಡಿ ಎಸ್ ಎ ಜಿಲ್ಲಾ ಸಂಚಾಲಕರು.
ನಮಗೆ ಬೇಡ.
ಇಲ್ಲ.